ಗೊಣ್ಣಾಗರದ ಚಿದಂಬರ ಲೀಲೆ, ಸಪ್ತಕೋಟಿ ಗಾಯತ್ರಿ ಮಹಾಯಜ್ಞ. ಶ್ರೀ ಚಿದಂಬರಂ ಸದ್ಗುರುಂ ಶಾಂತಂ ಭಕ್ತಾನಾಂ ಅಭಯಪ್ರದಂ ದೀಪಪ್ರಕಾಶಂ ವಿಮಲಂ ವಂದೇ ಸತ್ಯಸ್ವರೂಪಿಣಂ ಗೊಣ್ಣಾಗರಪುರಪುಣ್ಯಂ ಸಪ್ತಕೋಟಿ ಜಪಪ್ರಿಯಂ ಧರ್ಮ ಸಂಸ್ಥಾಪನಾರ್ಥಾಯ ಅವತೀರ್ಣಂ ಜಗತ್ಪತಿಂ. ಭಗವಾನ್ ಶಿವನ ಅಂಶ ಸಂಭೂತರಾದ ಶ್ರೀ ಚಿದಂಬರ ಮಹಾಸ್ವಾಮಿಗಳು ಧರ್ಮ ಜಾಗೃತಿಗಾಗಿ ಮಾಡಿದ ಅನೇಕ ಕಾರ್ಯಗಳಲ್ಲಿ ಗೊಣ್ಣಾಗರದ ಯಜ್ಞವು ಅದ್ವಿತೀಯವಾದುದು. ಸವದತ್ತಿ ತಾಲೂಕಿನ ಗೊಣ್ಣಾಗರವು ಸ್ವಾಮಿಗಳ ಪರಮ ಭಕ್ತರಾದ ಶ್ರೀನಿವಾಸರಾಯರ ತವರೂರು. ಇಲ್ಲಿ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಸಪ್ತಕೋಟಿ ಗಾಯತ್ರಿ ಪುರಶ್ಚರಣೆ ಮತ್ತು ಸೋಮಯಾಗವನ್ನು ಸಂಕಲ್ಪಿಸಿದರು. ಯಜ್ಞದ ಸಂಕಲ್ಪ ಮತ್ತು ಸಿದ್ಧತೆ. ಯಜ್ಞ ಪ್ರಾರಂಭವಾಗುವ ಮೊದಲು ಬ್ರಾಹ್ಮಣರು ಮತ್ತು ಭಕ್ತರು ಸಪ್ತಕೋಟಿ ಗಾಯತ್ರಿ ಮಂತ್ರವನ್ನು ಜಪಿಸಬೇಕಿತ್ತು. ಗೊಣ್ಣಾಗರದಲ್ಲಿ ಭಕ್ತಿ ಹರಿಯುತ್ತಿತ್ತು. ಸಾವಿರಾರು ಋತ್ವಿಜರು ಒಂದೆಡೆ ಸೇರಿ ಮಂತ್ರಘೋಷ ಮಾಡುತ್ತಿದ್ದರೆ ಇಡೀ ಗ್ರಾಮವೇ ವೈಕುಂಠದಂತೆ ಕಂಗೊಳಿಸುತ್ತಿತ್ತು. ಆ ಸಮಯದಲ್ಲಿ ಜಪಿಸುತ್ತಿದ್ದ ಗಾಯತ್ರಿ ಮಂತ್ರ: ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಬ್ರಿಟಿಷ್ ಅಧಿಕಾರಿ ಮನ್ರೋ ಸಾಹೇಬನ ಆಗಮನ. ಆಗಿನ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿ ಥಾಮಸ್ ಮನ್ರೋ ಈ ಪ್ರಾಂತ್ಯದ ಕಲೆಕ್ಟರ್ ಆಗಿದ್ದನು. ಸಾವಿರಾರು ಜನರು ಒಂದೆಡೆ ಸೇರುತ್ತಿರುವುದನ್ನು ಕಂಡು ಇದು ಬ್ರಿಟಿಷರ ವಿರುದ್ಧದ ಸಂಚು ಎಂದು ಭಾವಿಸಿ ತನ್ನ ಸೈನ್ಯದೊಂದಿಗೆ ಗೊಣ್ಣಾಗರಕ್ಕೆ ಬಂದನು. ಯಜ್ಞಶಾಲೆಯಲ್ಲಿ ಸಾವಿರಾರು ಮಂದಿ ತುಪ್ಪ ಮತ್ತು ಧಾನ್ಯಗಳನ್ನು ಅಗ್ನಿಗೆ ಅರ್ಪಿಸುತ್ತಿರುವುದನ್ನು ಕಂಡು ಮನ್ರೋ ಅಪಹಾಸ್ಯ ಮಾಡಿದನು. ಬಿಸಿಲಿನ ಬೇಗೆಯಿಂದ ಜನ ತತ್ತರಿಸುತ್ತಿದ್ದಾರೆ, ಇವರು ಬೆಂಕಿಯಲ್ಲಿ ಆಹಾರ ವ್ಯರ್ಥ ಮಾಡುತ್ತಿದ್ದಾರೆ ಎಂದು ಸ್ವಾಮಿಗಳನ್ನು ಪ್ರಶ್ನಿಸಿದನು. ಮನ್ರೋ ಸಾಹೇಬನ ಸವಾಲು ಮತ್ತು ಸ್ವಾಮಿಗಳ ಪವಾಡ. ಮನ್ರೋ ಸಾಹೇಬನು ಅಹಂಕಾರದಿಂದ ಹೇಳಿದನು, ನಿಮ್ಮ ಯಜ್ಞಕ್ಕೆ ಅಷ್ಟು ಶಕ್ತಿ ಇದ್ದರೆ ಈ ಉರಿ ಬಿಸಿಲಿನಲ್ಲಿ ಈಗಲೇ ಮಳೆ ಬರಿಸಲಿ ನೋಡೋಣ. ಸ್ವಾಮಿಗಳು ಮಂದಹಾಸದಿಂದ ಅಗ್ನಿಕುಂಡದ ಮುಂದೆ ಕುಳಿತು ವರುಣ ದೇವನನ್ನು ಪ್ರಾರ್ಥಿಸಿದರು. ಆಗ ಅವರು ಪಠಿಸಿದ ಈ ಸ್ತೋತ್ರವು ಆಕಾಶವನ್ನೇ ನಡುಗಿಸಿತು. ವರುಣಸ್ತುತಿ. ಪರ್ಜನ್ಯೋ ವರ್ಷತು ಕಾಲೇ ಕಾಲೇ ಸಸ್ಯಂ ಜಯತು ಮೇದಿನಿ ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾ ಸಂತು ನಿರ್ಭಯಾ ವರುಣಾಯ ನಮಸ್ತುಭ್ಯಂ ಮೇಘವಾಹನ ಅಚ್ಯುತ ಚಿದಂಬರಸ್ಯ ಆಜ್ಞಾಯಾಂ ವರ್ಷತು ಸಕಲಂ ಜಗತ್. ಸ್ವಾಮಿಗಳು ಅಗ್ನಿಗೆ ಆಹುತಿ ನೀಡುತ್ತಿದ್ದಂತೆಯೇ ರಣಬಿಸಿಲಿದ್ದ ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದವು. ಗುಡುಗು ಸಿಂಚನದೊಂದಿಗೆ ಗೊಣ್ಣಾಗರದ ಸುತ್ತಮುತ್ತ ಭೋರ್ಗರೆಯುವ ಮಳೆ ಸುರಿಯಿತು. ಆದರೆ ಆಶ್ಚರ್ಯವೆಂದರೆ ಯಜ್ಞಮಂಟಪದ ಒಳಗೆ ಒಂದು ಹನಿ ನೀರೂ ಬೀಳಲಿಲ್ಲ.
ಬ್ರಿಟಿಷರ ಶರಣಾಗತಿ. ಈ ಅದ್ಭುತವನ್ನು ಕಂಡ ಮನ್ರೋ ಸಾಹೇಬನು ಸ್ತಬ್ಧನಾದನು. ಕುದುರೆಯಿಂದ ಇಳಿದು ಓಡಿ ಬಂದು ಸ್ವಾಮಿಗಳ ಪಾದಕ್ಕೆ ಅಡ್ಡಬಿದ್ದನು. ನನ್ನನ್ನು ಕ್ಷಮಿಸಿ, ನೀವು ಸಾಕ್ಷಾತ್ ಈಶ್ವರನ ಅವತಾರ ಎಂದು ಕೊಂಡಾಡಿದನು. ಸ್ವಾಮಿಗಳ ಮಹಿಮೆಯನ್ನು ಅರಿತ ಬ್ರಿಟಿಷ್ ಸರ್ಕಾರವು ಯಜ್ಞದ ಖರ್ಚಿಗಾಗಿ ಸಹಾಯಧನವನ್ನು ನೀಡಿತು ಮತ್ತು ಯಜ್ಞಕ್ಕೆ ಯಾವುದೇ ಅಡ್ಡಿ ಬರದಂತೆ ನೋಡಿಕೊಂಡಿತು. ಅನ್ನದಾನ ಮತ್ತು ಮುತ್ತೈದೆಯರ ಆಶೀರ್ವಾದ. ಯಜ್ಞದ ಕೊನೆಯ ದಿನಗಳಲ್ಲಿ ಸಾವಿರಾರು ಜನರಿಗೆ ಮೃಷ್ಟಾನ್ನ ಭೋಜನ ನೀಡಲಾಗುತ್ತಿತ್ತು. ಎಷ್ಟೇ ಜನ ಬಂದರೂ ಆಹಾರದ ಕೊರತೆ ಆಗುತ್ತಿರಲಿಲ್ಲ. ಗೊಣ್ಣಾಗರದ ಸ್ತ್ರೀಯರು ಚಿದಂಬರ ಸ್ವಾಮಿಗಳನ್ನು ಮಗನಂತೆ ದೇವರಂತೆ ಪೂಜಿಸಿದರು. ಜಯ ಜಯ ಶ್ರೀ ಸದ್ಗುರು ಚಿದಂಬರ, ಪತಿತ ಪಾವನ ದೀನೋದ್ಧಾರಕ, ಯಜ್ಞರೂಪಿ ಮಹಾದೇವ ನಮೋ ನಮಃ. ಗೊಣ್ಣಾಗರವಾಸ ಶ್ರೀ.